ನೋಡಿ ನನ್ನ ಅಭಿಪ್ರಾಯದಲ್ಲಿ ಯಾವುದೇ ಒಂದು ಸಮಯದಲ್ಲಿ ವ್ಯವಹಾರ ಇರ್ಬೋದು ತಮ್ಮದೇ ಆದಂಥ ಒಂದು ಯತ್ನ ಇರ್ಬೋದು ಅದರಲ್ಲಿ ನೀವು ವಿಫಲ ಆಗಿದರೆ ಪ್ರಥಮವಾಗಿ ನೀವು ಆತ್ಮಲೋಕನ ಮಾಡಬೇಕಾಗಿರೋದು ಅವಶ್ಯಕ ಒಂದು ಅತಿ ಅವಶ್ಯ ರಾಜ್ಯ ಸರ್ಕಾರ ಮಾಡಲಿ ಇಲ್ಲಿ ಎಂಥ ವಾತಾವರಣ ಇದೆ ಅಂತ ಅವರು ಅವರೇ ಒಂದು ಆತ್ಮಲೋಕನ ಮಾಡೋ ಮೂಲಕ ಅವ್ರು ತೀರ್ಮಾನ ಮಾಡಲಿ ಅವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ಯಾವುದೇ ರೀತಿ ಅನುಕೂಲ ಇಲ್ಲ ವ್ಯಾಪಾರಸ್ಥರಿಗೆ ಬಂದಿರುವಂಥದ್ದು ಅನೇಕರು ಈಗಾಗಲೇ ದೂರನ್ನು ಬಹಿರಂಗವಾಗಿ ವ್ಯಕ್ತಪಡಿಸಿದರೆ ನಮ್ಮ ಮಾಧ್ಯಮದ ಮೂಲಕನೂ ಕೂಡ ವ್ಯಕ್ತಪಡಿಸಿದರೆ ಕೈಗಾರಿಕೆ ಇರ್ಬೋದು ಅನೇಕ ಒಂದು ಉದ್ಯಮಿಗಳು ಇರ್ಬೋದು ಎಲ್ಲರೂ ಕೂಡ ನಿಮ್ಮ ಒಂದು ಚಾನೆಲ್ ಮೂಲಕ ವ್ಯಕ್ತಪಡಿಸಿದರೆ ಅದಕ್ಕೆ ಸ್ಪಂದಿಸಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಲಿ ಮತ್ತು ಅವರು ಸ್ವಾಭಾವಿಕವಾಗಿ ಇಲ್ಲಿ ಕರ್ನಾಟಕಕ್ಕೆ ಬರ್ತಾರೆ ಇಲ್ಲಿ ನಮ್ಮ ಪಕ್ಕದಲ್ಲಿರುವಂಥದ್ದು ರಾಜ್ಯಗಳು ಎಲ್ಲರೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದಕ್ಕಾಗಿ ಅಲ್ಲಿ ತಕ್ಷಣವೇ ಅವರು ಸ್ಪಂದಿಸ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ ಮತ್ತು ಇಂಥ ಬೇರೆ ರಾಜ್ಯಗಳಿಗೆ ಏನೋ ಕೀಳಾಗಿ ಮಾತಾಡುವಂಥ ಅವಶ್ಯಕತೆ ಇಲ್ಲ ನೋಡಿ ಒಂದು ವೇಳೆ ಅವರು ಮುಖ್ಯಮಂತ್ರಿ ಅಲ್ಲಿ ಆಂಧ್ರ ಪ್ರದೇಶನ ಮುಖ್ಯಮಂತ್ರಿಗಳು ಮಾತಾಡುವಾಗ ಏರೋ ಸಿಟಿ ಅಂತ ಮಾತಾಡ್ತಾರೆ ಕ್ವಾಂಟಮ್ ಸೆಂಟರನ್ನು ಇವತ್ತು ಸೃಷ್ಟಿಸುವುದರಲ್ಲಿ ಜಾನ್ಯರಿ ಒಳಗೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಈ ಅನೇಕ ಸೈಬರ್ ಸೆಕ್ಯುರಿಟಿಯಲ್ಲಿ ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ ಈ ನಿಟ್ಟಿನಲ್ಲಿ ಮಾತಾಡ್ತಾ ಇದ್ದಾರೆ ಇಲ್ಲಿ ಇವರು ನೋಡಿ ಅವರು ಅವರ ಯೋಜನೆಗಳು ಅನುಷ್ಠಾನ ಮಾಡೋದರಲ್ಲಿ ಮಾಡ್ಕೊಳ್ಳಿ ಅದು ಅವರ ಇಚ್ಛೆ ಅದು ಆದರೆ ಇದರ ಬಗ್ಗೆಯೂ ಕೂಡ ಅವರು ಮಾಹಿತಿ ಕೊಡಬೇಕಾಗಿದೆ ಕರ್ನಾಟಕಕ್ಕೆ ಯಾಕೆ ಇದು ಅನುಕೂಲ ಅಂತ ಬೆಂಗಳೂರು ನಮ್ಮ ಮೆಟ್ರೋಪಾಲಿಟನ್ ನಗರವನ್ನು ಅಲ್ಲಿ ಟ್ರಾಫಿಕ್ಕಿನ ಸಮಸ್ಯೆಯನ್ನು ಬಗೆಹರಿಸಲಿ ಜನರಿಗೆ ಒಂದು ಅನುಕೂಲ ಇರುವಂಥದ್ದು ಮೂಲಸೌಕರ್ಯ ರೂಪಿಸಲಿ ಅದರ ಮೂಲಕ ಇಲ್ಲಿ ಸ್ವಾಭಾವಿಕವಾಗಿ ಇಂಡಸ್ಟ್ರಿಗಳು ಬರ್ತವೆ ನಡೀ ರಾಜ್ಯ ಸರ್ಕಾರ ಅಥವಾ ಈ ಒಂದು ಕರ್ನಾಟಕದಲ್ಲಿರುವಂಥದ್ದು ಅಧಿಕಾರ ಪಕ್ಷ ಕಾಂಗ್ರೆಸ್ನಲ್ಲಿ ಒಳಗೇನು ನಡೀತಾ ಇದೆಯೋ ಇಲ್ವೋ ನನಗೆ ಏನೂ ಅರಿವು ಇಲ್ಲ ನಮ್ಮ ಅಪೇಕ್ಷೆ ನಮ್ಮ ಅಭಿಲಾಷೆ ಒಳ್ಳೆ ಒಂದು ಹೋರಾಟ ಆಗಬೇಕಾಗಿದೆ ಒಳ್ಳೆ ಅಭಿವೃದ್ಧಿ ಆಗಬೇಕಾಗಿದೆ ಜನರಿಗೆ ಬೇಕಾಗಿರುವಂಥದ್ದು ಸೌಕರ್ಯಗಳು ಕೊಡಬೇಕಾಗಿದೆ ನಮ್ಮ ಅದೇ ಗುರಿ ನಮ್ಮದು ವಿರೋಧ ಪಕ್ಷ ಆಗಿ ನಾವು ಕೂಡ ಅದೇ ರೀತಿ ಮುಂದುವರಿತಾ ಇದ್ದೀವಿ ರಾಜ್ಯ ಸರ್ಕಾರ ಮಾಡಲಿ ಕಾನೂನಲ್ಲಿ ಎಲ್ಲರಿಗೂ ಹಕ್ಕಿದೆ ಮಾಡಲಿ ಅವರು ಅಲ್ಲೂ ಕೂಡ ನಾವು ನಮ್ಮ ಏನು ಹೋರಾಟ ಇದೆ ನಾವು ಕೂಡ ಅದು ಕಾನೂನಾತ್ಮಕವಾಗಿ ಮುಂದುವರಿತೀವಿ ಈಗಾಗಲೇ ಧಾರವಾಡ ನಮ್ಮ ದಾವಣಗೆರೆ ದ ಇದು ಏನು ತೀರ್ಪು ಬಂದಿದೆ ಅದಾಗಲೇ ಅವ್ರಿಗೆ ಒಂದು ಪಾಠ ಕಲಿಸಿದೆ ಇದು ಇನ್ನು ಮುಂದೆ ಅವ್ರು ಮುಂದುವರಿಬೇಕಂದ್ರೆ ಅವರು ಮುಂದುವರಿಲಿ